ಜೀವನ ನೀನಿಂದ ಹೊತ್ತಗಳಿಲ್ಲಂಗ ಏ ಗೆಳತಿ ನಾನ.
ಹೂರಿ ಹೂವ, ಮೈಸೂರು ಮಲ್ಲಿಗೆ ಹೂವ, ಬಸವಣ್ಣ ಕೆರೆನ ಹುಸುಲೇಕಿ ಹೂವ, ಶಾವಂತಿಗೆ ಹೂವ, ಚೆಂಡು ಹೂವ. ಯ ಸ್ಪೆಷಲ್ ಪ್ರೇಮಿಗಳಿಗೆ ಬೇಕಾದ್ರ ಕೆಂಪು ರೋಜಾ ಹೂವ. ಯಾವಾಗ ಬೇಕಾದ್ರೂ ತಗೋರಿ, ಹತ್ತು ರೂಪಾಯಿ ಒಳಗೆ ಕೊಡ್ತೀನಿ, ಹತ್ತು ರೂಪಾಯಿ ಒಳಗೆ ಕೊಡ್ತೀನಿ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರ್ಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರ್ಯಾಗ, ಪೌಳಗಳ ತಿದ್ದಿ ಮೂರ್ ಹೊತ್ತ ರಾತ್ರ್ಯಾಗ, ನೀ ಪೌಳಗಳ ತಿದ್ದಿ ಮೂರ್ ಹೊತ್ತ ರಾತ್ರ್ಯಾಗ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರ್ಯಾಗ, ಪೌಳಗಳ ತಿದ್ದಿ ಮೂರ್ ಹೊತ್ತ ರಾತ್ರ್ಯಾಗ, ಪೌಳಗಳ ತಿದ್ದಿ ಮೂರ್ ಹೊತ್ತ ರಾತ್ರ್ಯಾಗ.
ಯಪ್ಪ, ಮೂರ್ ಹೊತ್ತ ರಾತ್ರಿ ಕರ್ದಾಳತೆ, ಮತ್ತ ಹೋದ್ರ ಕಾಲ್ಮರ್ಲಿ ಬಿಡಿತಾಳ. ಹಂಗ ಹೋಗ್ಬೇಡ. ಎದ್ದೆದ್ದೆದ್ದು ಬೆಳ್ಳಗಿರುದೆಲ್ಲ ಹಾಲಲ್ಲ ಚಿನ್ನ, ಅದಕ್ಕ ತಿನಿಸಿದಿ ಕಾಲಾನ ಮಣ್ಣ. ಬೆಳ್ಳಗಿರುದೆಲ್ಲ ಹಾಲಲ್ಲ ಚಿನ್ನ, ಅದಕ್ಕ ತಿನಿಸಿದಿ ಕಾಲಾನ ಮಣ್ಣ. ಬ್ಯಾಡಾಗಿ ಬಂದ ಮ್ಯಾಗ ಗೆಳೆಯ ನೀ ನನ್ನ ಕೈಯ ಬಿಟ್ಟೇನ, ನೀ ಬಿಟ್ಟೇನ. ನಂಬಿದ ಮನಸ್ಸಿಗೆ ಮೋಸ ಮಾಡಿ ನಡದೇನ, ಪ್ರೀತಿ ಕಡದೇನ.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ.
ಹುಡುಗಿ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟಿಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ್ಕ ಬಾರ ಹೊಳ್ಳಿ, ಗೆಳತಿ ಅಂಗಳಕ್ಕ ಬಾರ ಹೊಳ್ಳಿ.
ಗೋವಿಂದ ಮಾಮ.
ಏ ಏ ಏ ಏ ತೆಗಿಯಲ್ಲ ಕೈನ.
ನೋಡ, ವಿಚಾರ ಮಾಡಿ, ಅಡ್ಡೆ ತಾಸೈತೆ ಟೈಮ್ ಹೊಂಟನ.
ಎರಡು ತಾಸು ಇರ್ಲಕ್ಕ ಹೀಗೆ ಮಾಡಿ ಎಷ್ಟೋ ಹುಡುಗರ ಜೀವನ ಹಾಳಾಗ್ಯಾವ. ಅಲ್ಲ, ಒಮ್ಮೆ ಒಳಗೆ ಇಟ್ಕೊಂಡಂಗ ಮಾಡ್ತಿ, ಒಮ್ಮೆ ಕಿತ್ತಿ ಹೊರಗೆ ಒಗದಂಗ ಮಾಡ್ತಿಲ್ಲ.
ಏ you talk ಬ್ಯಾಡಪ್ಪ ಅನು.
ಯೋ ಟಾಕ್.
ಬ್ಯಾ ಅನ್ನೋದಿಲ್ಲ ಇವತ್ತ, ಬ್ಯಾಡಪ್ಪ. ಒಟ್ಟು ಇವತ್ತು ನಮಗೆ ಏನಿಲ್ಲ ಅಂದ್ರೆ ತಲೆ ಕೆಟ್ಟ ಬಿಡೈತಿ ಇವತ್ತ. ಏ ಏನು ಅದು ಒಳಗೆ ಇಟ್ಕೊಳ್ಳೋದು, ಹೊರಗೆ ಕಿತ್ತು ಹೋಗೋದು?
ಮನಸ್ಸ ಹುಡುಗಿ ಮನಸ್ಸ, ನೀ ಏನ್ ತಿಳ್ಕೊಂಡಿ? ಅಲ್ಲ, ಅಲ್ಲ ಹುಡುಗಿ, ವಾಮ ಮನಸ್ಸಿನಾಗ ಒಳಗೆ ಇಟ್ಕೊಂಡಂಗ ಮಾಡ್ತಿ, ವಾಮ ಕಿತ್ತು ಒಗದಂಗ ಮಾಡ್ತಿ.
ಹೇಳು. ಮತ್ತೆ ಯಾಕೆ ಒಳಗತ್ತಿ ಮನಸ್ಸನ್ನು?
ಹಿಂಗಾದ್ರ ನಾವ್ ಯಾವ್ದು ಖರೆ ತಿಳಿಯನು?
ಹಾ. ಏ ಇವತ್ತು ಏನಿಲ್ಲ, ಒಂದ್ ವಿಚಾರ ಮಾಡಿ ಒಂದ್ ನಿರ್ಧಾರ ಮಾಡಿ ಬಂದೀನಿ ಇವತ್ತು.
ಹಾಗಿದ್ರೆ ನಿರ್ಧಾರ ಮಾಡಿ ಬಂದಿದ್ದಪ್ಪ ಅಂದ್ರ ಒಗದು ಬಿಡು ಒಂದು,
ತಿಂಡಿತ್ತಂದ್ರ ಹೋಗ.
ತಿಂಡಿದ್ರ
ಒಗದು ಬಿಡು ಒಂದು.
ಕುಸ್ತಿ ಹಿಡಿತೀರೇನ್ರಿ?
ಕಬಡ್ಡಿ ಆಡೋರು ನಾವು, ಕುಸ್ತಿ ಆಡೋರಲ್ಲಿ.
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ.
ಎಬಸ್ ಎಬಸ.
ನೀ ಮೊದಲ ಜವರಿ ಮನಕ, ಬಂದರ ಬಾವೊಮ್ಮಿ ಕನಕ. ಬೌ ಹಡಿರವಣ. ಹದಿನ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ, ಬಂದರ ಬಾವೊಮ್ಮಿ ಕನಕ. ಮೊದಲ ಜವಾರಿ ಮನಕ, ಬಂದರ ಬಾವೊಮ್ಮಿ ಕನಕ. ಹುಡುಗಿ ತಿಳಿಬೇಕ ನಿನ್ನ ಹುಳುಕ, ಬಂದ ನಿಂತಿದ್ದೀನಿ ಕನಕ. ನೀ ಮೊದಲ ಜವಾರಿ ಪೀಸ, ನನಗ ಕೊಡಬಾರ ಕಿಸ್ಸ. ರಚಿತನಕ್ಕಿಂತ ಕಾಣತಿ ನೈಸ, ರಚಿತನಕ್ಕಿಂತ ಕಾಣತಿ ನೈಸ, ಕುಂತ್ರು ನಿಂತ್ರು ನಿನ್ನ ದ್ಯಾಸ. ಮೊದಲ ಹುಡುಗಿ ಮೊದಲ, ನೀ ಮೊದಲ ಜವಾರಿ ಮನಕ, ಬಂದರ ಬಾವೊಮ್ಮಿ ಕನಕ. ಲಲ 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 ಲಲ.
ಹಂಗಾರ ನಾ ನೀರ್ ತರ್ಬೇಕು, ಹೋಗ್ ಬರ್ಲ?
ನಿಂದ್ರ ನನ್ನ ರಾಣಿ, ಸ್ವಲ್ಪ ತುಂಬ್ಕೊಂಡ್ ಬರುವಿ ಅಂತ ಪಾಣಿ, ಸ್ವಲ್ಪ ಕಿವಿ ಕೆಟ್ಟ ಕೇಳ ನನ್ನ ವಾಣಿ.
ಯಾಕ? ಹ್ಮ್ ಹ್ಮ್ ಹೇಳಿ ಏನದು?
ಅಲ್ಲ ಹುಡುಗಿ, ನೀನು ನೀರು ತುಂಬಿಕೊಂಡು ಇಲ್ಲಿಗೆ ಬಾ, ನಾನು ಈ ಕುಂಬಾರ ಓಣ್ಯಾಗ ಹಾಯಿಸಿ ಚೌಡದ ಹಾಯಿಸಿ ಇಲ್ಲಿಗೆ ಬರ್ತಾ ಗಂಗಾಧರ ಮಠಕ್ಕೆ, ಇಲ್ಲೇ ಚಾಲು ಮಾಡೋಣ.
ಹ್ಮ್ ಬಂದು ಆತ ಮಾವ, ನೀ ಹೇಳ್ದಂಗ ನೀ ಎಲ್ಲಿಗೆ ಬಾ ಅಂತ ಎಲ್ಲಿಗೆ ಬರಾಕ್ ತಯಾರದೀನಿ. ಎಲ್ಲಿಗೆ ಬರ್ಬೇಕು?
ಹಂಗ ಹಂಗಾದ್ರೆ ಒಂದು ಕೆಲಸ ಮಾಡು, ಈ ಕಡೆ ಬಣ ಬಣಗಾರ ಕೆರೆದ ಹಾಯಿಸಿ ಹುಲ್ಬರ ಹಳ್ಳಕ್ಕೆ ಬಂದ್ಬಿಡು, ನಾನು ಬರ್ತಾ.
ಏನು? ಆಯ್ತು, ನಾನು ಅದ ಹಳ್ಳಕ್ ಬರ್ತೇನಂತ ಅಲ್ಲೇ ಶುರು ಮಾಡೋದು ನಮ್ಮ ಪ್ರೇಮ ಪಾಠ.
ನಡಿ ಹಂಗಾರ, ನೀ ನಡಿ ಹಂಗಾರ, ನೀ ನಡಿ.
ಹೋಬಾ, ನೀ ಹೋಗಿ ಬಾ, ನಾ ಬರ್ತೀನಿ. ನೀ ಹೋಗ್ಬಾ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.